ಹಲೋ ಫ್ರೆಂಡ್ಸ್, ಇವತ್ತು ಎಮ್ ಎಸ್ ಪೇಂಟಲ್ಲಿ ಸೀನರಿ ಡ್ರಾಯಿಂಗ್ ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟು ಇಲ್ಲಿ ಶೇಪ್ಸಲ್ಲಿ ಹೋಗ್ಬಿಟ್ಟು ಲೈನ್ ತಗೋ ಲೈನ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಗ್ರೀನ್, ಇಲ್ಲಿ ಎಡಿಟ್ ಕಲರ್ಸಲ್ಲಿ ಹೋಗ್ಬಿಟ್ಟು ಗ್ರೀನ್ ಕಲರ್ನ ತುಂಬ ಡಾರ್ಕ್ ಮಾಡ್ಕೊಳ್ಳಿ. ಓಕೆ, ಮತ್ತು ಈ ಎಂಡಿಂದ ಈ ಎಂಡಿಗೆ ಟಚ್ ಮಾಡಿ ಕಲರ್ನ ಸೆಟ್ ಮಾಡಿ. ಲೈನ್ನ ಸೆಟ್ ಮಾಡಿದ ಮೇಲೆ ಇಲ್ಲಿ ಟೂಲ್ಸಲ್ಲಿ ಹೋಗ್ಬಿಟ್ಟು ಪೇಂಟ್ ತೊಗೊಂಡು ಪೇಂಟ್ ಮಾಡಿಬಿಡಿ. ನೆಕ್ಸ್ಟ್ ಅಗೇನ್ ಲೈನ್ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಈ ಎಜ್ಜಿಂದ ಈ ಎಜ್ಜಿಗೆ ಸೆಲೆಕ್ಟ್ ಮಾಡಿಕೊಂಡು ಡ್ರ್ಯಾಗ್ ಮಾಡಿ. ಮಾಡಿದಾದಮೇಲೆ ಇಲ್ಲಿ ಬಂದುಬಿಟ್ಟು ಗ್ರೀನ್ ತೊಗೊಂಡಿದ್ರಲ್ಲ, ಆ ಗ್ರೀನ್ನ ಸೇಮ್ ಸ್ವಲ್ಪ ಇನ್ನು ಫಸ್ಟ್ಗಿಂತ ಲೈಟು, ಸೆಕೆಂಡ್ ಸೆಲೆಕ್ಟ್ ಮಾಡೋದಕ್ಕಿಂತ ಡಾರ್ಕು. ಓಕೆ, ನೆಕ್ಸ್ಟ್ ಮತ್ತೆ ಪೇಂಟ್ ತೊಗೊಂಡು ಪೇಂಟ್. ಹಾಗೆ ಇವಾಗ ಮತ್ತೆ ಸೇಮ್ ಲೈನ್ ತೊಗೊಳ್ಳಿ, ಈ ಎಂಡಿಂದ ಈ ಎಂಡಿಗೆ ಲೈನ್ ಹಾಕ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಇದಕ್ಕೆ ಡಾರ್ಕ್ ರೆಡ್, ಅದಕ್ಕೆ ತುಂಬ ಸ್ವಲ್ಪ ಲೈಟ್ ತಗೊಳ್ಳಿ. ಓಕೆ, ಮತ್ತು ತೊಗೊಂಡಿರೋದನ್ನ ಮತ್ತೆ ಪೇಂಟ್ ಮಾಡ್ಕೊಳ್ಳಿ. ಅಗೇನ್ ಮತ್ತೆ ಇನ್ನೊಂದು ಲೈನ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡಿ. ಜಾಯಿನ್ ಮಾಡಿದಾದಮೇಲೆ ಪರ್ಪಲ್ ತೊಗೊಂಡು ಸ್ವಲ್ಪ ಲೈಟ್ ಡಾರ್ಕ್ ಮಾಡ್ಕೊಳ್ಳಿ. ಓಕೆ, ಅಗೇನ್ ಈ ಕ ತೊಗೊಂಡಿರೋ ಕಲರಲ್ಲೇ ಪೇಂಟ್ ಮಾಡ್ಕೊಳ್ಳಿ. ಮತ್ತೆ ಅಗೇನ್ ಮತ್ತೆ ಲೈನ್ ತೊಗೊಂಡು ಲೈನ್ ಡ್ರಾ ಮಾಡ್ಕೊಳ್ಳಿ. ಇವಾಗ ಡಾರ್ಕ್ ಬ್ಲೂ ತೊಗೊಂಡಿರೋ ಕಲರಲ್ಲೇ ಪೇಂಟ್ ಮಾಡ್ಕೊಳ್ಳಿ. ಅಗೇನ್ ಲೈನ್ ತೊಗೊಳ್ಳಿ, ಡ್ರಾ ಮಾಡಿಕೊಂಡು ಕಲರ್ ಲೈಟ್ ತೊಗೊಳ್ಳಿ. ಲೈಟ್ ತೊಗೊಂಡಿರೋದ್ರಲ್ಲಿ paint. Again one more line ಈ ಎಂಡಿಗೆ. ಇಲ್ಲಿ ಬಂದುಬಿಟ್ಟು ಡಾರ್ಕ್ ಬ್ರೌನ್ ತಗೊಂಡು ಪೇಂಟ್ ಮಾಡಿಬಿಡಿ. ಅಗೇನ್ ಒನ್ ಮೋರ್ ಬ್ಯಾಲೆನ್ಸ್ ಇದೆಯಲ್ಲ, ಈ ಜಾಗಕ್ಕೆ ಬಂದುಬಿಟ್ಟು ಬ್ಲ್ಯಾಕ್ ಮಾಡಿಬಿಡಿ, ಇಲ್ಲಾಂದರೆ purple. Select dark. Okay, next ಇಲ್ಲಿ ರೀಸೈಸಲ್ಲಿ ಹೋಗ್ಬಿಟ್ಟು ಪಿಕ್ಸೆಲ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮೇಂಟೈನ್ ಆಸ್ಪೆಕ್ಟ್ ರೇಷಿಯೋನ ಅನ್ಸೆಲೆಕ್ಟ್ ಮಾಡಿ, ಇದನ್ನ ಒನ್ ಮಾಡಿ, ಎಂಟರ್. ಈ ಥರ ಪೇಜು ಶ್ರಿಂಕ್ ಆಗುತ್ತೆ. ಮತ್ತು ರೀಸೈಸ್ಗೆ ಹೋಗ್ಬಿಟ್ಟು ಪಿಕ್ಸೆಲ್ಗೆ ಹೋಗ್ಬಿಟ್ಟು ಇಲ್ಲಿ ಒನ್ ಇದೆಯಲ್ಲ, first maintain aspect ratio close ಮಾಡಿಕೊಂಡು ಒನ್ನ ಒನ್ ಫೋರ್ ಝೀರೋ ಝೀರೋ. Okay, ಈ ಥರ ನಿಮಗೆ ಕಲರ್ ಮಿಕ್ಸ್ಚರ್ ಸಿಗುತ್ತೆ. ನೆಕ್ಸ್ಟು ರೊಟೇಟ್ಗೆ ಹೋಗ್ಬಿಟ್ಟು ಇದನ್ನ ಫ್ಲಿಪ್ ವರ್ಟಿಕಲ್ ಮಾಡ್ಕೊಳ್ಳಿ.
ನೆಕ್ಸ್ಟು ಇಲ್ಲಿ ವೈಟ್ ಡಾಟ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿಕೊಂಡು ಸ್ವಲ್ಪ ಸ್ಪೇಸ್ ತೊಗೊಳ್ಳಿ. ಸ್ಪೇಸ್ ತೊಗೊಂಡಿದ್ದಾದಮೇಲೆ ಸರ್ಕಲ್ ತೊಗೊಂಡು ಈ ಥರ ಇನ್ಸರ್ಟ್ ಮಾಡ್ಕೊಳ್ಳಿ. ಇನ್ಸರ್ಟ್ ಮಾಡಿದಾದಮೇಲೆ ಇದಕ್ಕೆ ಕಲರ್ ಕೊಟ್ಕೊಳ್ಳಿ, ಪೇಂಟ್ ಮಾಡ್ಕೊಳ್ಳಿ. ಪೇಂಟ್ ಮಾಡಿದಾದಮೇಲೆ ಎರೇಸರ್ ಇರುತ್ತಲ್ಲ, ಅದನ್ನ ಕಂಟ್ರೋಲ್ ಪ್ಲಸ್ ಮಾಡಿಕೊಂಡು ದೊಡ್ಡದು ಮಾಡ್ಕೊಳ್ಳಿ. ಈ ಥರ ಆಫ್ ತೆಗೆದ್ಬಿಡಿ. ತೆಗೆದಾದ್ಮೇಲೆ ಇಲ್ಲಿ ಸೆಲೆಕ್ಟ್ಗೆ ಹೋಗ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಇದನ್ನ ತೊಗೊಂಡು ಬಂದು ಈ ಥರ ಸೆಂಟ್ರಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಪಿಕ್ ಕಲರ್ಗೆ ಹೋಗ್ಬಿಟ್ಟು ಇಲ್ಲಿ ಕಲರ್ ಪಿಕ್ ಮಾಡ್ಕೊಳ್ಳಿ. ಪಿಕ್ ಮಾಡಿದಾದಮೇಲೆ ಇಲ್ಲಿ ಬ್ರಷಸ್ಗೆ ಹೋಗ್ಬಿಟ್ಟು ಪೆನ್ಸಿಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದಾದ್ಮೇಲೆ ಇವಾಗ ನಾವು ಸ್ಯಾಂಡ್ ಡ್ರಾ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿ ಒಂದು ವೇವ್ಸ್ ಥರ ಫಾರ್ಮ್ ಮಾಡಿ. ಈ ಥರ ಮಾಡಿದಾದಮೇಲೆ ಇದನ್ನ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಈ ಥರ ದೊಡ್ಡದು ಮಾಡಿದಾದಮೇಲೆ ಇದಕ್ಕೆ ಈ ಥರ ಔಟ್ಲೈನ್ ಕೊಟ್ಬಿಡಿ ಸ್ಯಾಂಡ್ ಥರ. ಈ ಥರ ಕೊಟ್ಟಿದ್ದಾದಮೇಲೆ ನೆಕ್ಸ್ಟ್ ಸೇಮ್ ಈ ಸೈಜು ಕಮ್ಮಿ ಮಾಡ್ಕೊಳ್ಳಿ. ಮೈನಸ್ ಕಂಟ್ರೋಲ್ ಪ್ಲಸ್ ಮಾಡಿಕೊಂಡು ಮೈನಸ್ ಮಾಡ್ಕೊಳ್ಳಿ. ಮೈನಸ್ ಮಾಡಿದಾದಮೇಲೆ ಸ್ವಲ್ಪ ಝೂಮ್ ಮಾಡಿಕೊಂಡು ಇಲ್ಲಿ ಸಣ್ಣ ಹತ್ರ ಬನ್ನಿ. ಸಣ್ಣ ಬಂದ ಹತ್ರ ಬಂದುಬಿಟ್ಟು ಇಲ್ಲಿ ಸೇಮ್ ಪಿಕ್ ಕಲರ್ ಬಂದುಬಿಟ್ಟು ಪಿಕ್ ಮಾಡಿ ಕಲರ್ನ ಪಿಕ್ ಮಾಡಿಬಿಟ್ಟು ಸ್ವಲ್ಪ ಈ ಥರ ಲೈನ್ಸ್ ಡ್ರಾ ಮಾಡಿ. ಈ ಥರ ಮಾಡಿದಾದಮೇಲೆ ಶಿಫ್ಟ್ ಹೋಲ್ಡ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಡ್ಯಾಶಸ್ ಹಾಕೊಳ್ಳಿ.
ಮಾಡಿದಾದಮೇಲೆ ಇಲ್ಲಿ ಡಾರ್ಕ್ ಮೆರೂನ್ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೆರೂನ್ ಕಲರ್ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕರ್ವ್ಸ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟ್ರೀಗೆ ಶೇಪ್ಸ್ ಮಾಡಿ. ಶಿಫ್ಟ್ ಹೋಲ್ಡ್ ಮಾಡಿಕೊಂಡು ಫಸ್ಟು ಸ್ಟ್ರೈಟ್ ಲೈನ್ ತಗೊಳ್ಳಿ. ಕಲರ್ ಬಂದುಬಿಟ್ಟು ಮೆರೂನ್ ತೊಗೊಂಡಿದ್ದಾದಮೇಲೆ ಸ್ವಲ್ಪ ಬೆಂಡ್ ಮಾಡಿ ಈ ಥರ. ನೆಕ್ಸ್ಟ್ ಅಗೇನ್ ಮತ್ತು ಇನ್ನೊಂದು ಶೇಪ್ ತೊಗೊಂಡು ಸೇಮ್ ಅದೇ ಥರ ಶಿಫ್ಟ್ ರೋಲ್ ಮಾಡಿಕೊಂಡು ಡೌನ್ ಡ್ರ್ಯಾಗ್ ಮಾಡಿ. ನೆಕ್ಸ್ಟ್ ಸ್ವಲ್ಪ ಝೂಮ್ ಮಾಡಿಕೊಂಡು ಟ್ರೀ ಹತ್ರ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಪೆನ್ಸಿಲ್ ತೊಗೊಂಡು ಇದು ಫಸ್ಟ್ ಬ್ರಷ್ ತೊಗೊಂಡು ಈ ಥರ ಶೇಪ್ಸ್ ಡ್ರಾ ಮಾಡ್ಕೊಳ್ಳಿ. ಈ ಥರ ಔಟ್ಲೈನ್ನ ಡಾರ್ಕ್ ಮಾಡಿಕೊಂಡು ಟ್ರೀನ ಅಟ್ರಾಕ್ಟ್ ಮಾಡಿ. ನೆಕ್ಸ್ಟ್ ಕಂಟ್ರೋಲ್ ಪ್ಲಸ್ ಮಾಡಿಕೊಂಡು ಬ್ರಷ್ನ ದೊಡ್ಡದು ಮಾಡ್ಕೊಳ್ಳಿ. ದೊಡ್ಡದು ಮಾಡಿಕೊಂಡು ಈ ಥರ ಕಲರ್ ಮಾಡ್ಕೊಳ್ಳಿ. ಮತ್ತು ಬ್ರಷ್ನ ಚಿಕ್ಕದು ಮಾಡಿಕೊಂಡು ಇಲ್ಲಿ ಔಟ್ಲೈನ್ ಕೊಟ್ಕೊಳ್ಳಿ. ನೆಕ್ಸ್ಟ್ ಸೇಮ್ ಈ ಡಾರ್ಕ್ ಕಲರಲ್ಲಿ ಸ್ವಲ್ಪ ಲೈಟ್ ಕಲರ್ ಸೆಲೆಕ್ಟ್ ಮಾಡಿಕೊಂಡು ಟ್ರೀಗೆ ಔಟ್ಲೈನ್ ಕೊಡಿ ಈ ಥರ. ಕೊಟ್ಬಿಟ್ಟು ಝೂಮ್ ಔಟ್ ಮಾಡ್ಕೊಳ್ಳಿ. ಇದು ನಿಮ್ಮದು ವಿ ಫೋರ್ ಹಿಂಗಿರುತ್ತೆ ಸ್ಕ್ರೀನ್. ಇಲ್ಲಿ ನಾವು ಡಾರ್ಕ್ ಗ್ರೀನ್ ಸೆಲೆಕ್ಟ್ ಮಾಡಿದ್ರಲ್ಲ ಫಸ್ಟು, ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಅದು ಎಂಡ್ ಎಂಡಲ್ಲಿ ಈ ಥರ ರೌಂಡ್ ಮಾಡ್ಕೊಳ್ಳಿ. ಈ ಥರ ಫುಲ್ ಕಲರ್ ಮಾಡಿದ ತಕ್ಷಣ ಈ ಥರ ಕಾಣಿಸುತ್ತೆ. ನೆಕ್ಸ್ಟು ಇದರಲ್ಲಿ ರೆಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಡ್ ಸೆಲೆಕ್ಟ್ ಮಾಡಿಕೊಂಡು ರೆಡ್ ಸೆಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಲೈಟ್ ಮಾಡ್ಕೊಳ್ಳಿ, ಡಾರ್ಕ್ ಸ್ವಲ್ಪ ಈ ಥರ ಲೈಟ್ ಮಾಡ್ಕೊಳ್ಳಿ. ಲೈಟ್ ಮಾಡಿದ ತಕ್ಷಣ ಓಕೆ ಕೊಟ್ಬಿಟ್ಟು ಈ ಥರ ಮೇಲೆ ಮೇಲೆ ಅಲ್ಲಲ್ಲಿ ಇದು ಮಾಡಿ ಅಷ್ಟೆ. ಮಾಡಿದಾದ್ಮೇಲೆ ನೆಕ್ಸ್ಟು ಪಿಂಕ್ ತೊಗೊಳ್ಳಿ. ಪಿಂಕಲ್ಲಿ ಡಾರ್ಕ್ ಈ ಥರ ಓಕೆ. ಇದು ಮಾಡಿದಾದಮೇಲೆ ನೆಕ್ಸ್ಟ್ ಮತ್ತೆ ಡಾರ್ಕ್ ಗ್ರೀನ್ ಸೆಲೆಕ್ಟ್ ಮಾಡಿಕೊಂಡು ಜಾಸ್ತಿ ಇರೋದು ಪ್ಲೇಸಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಡಾರ್ಕ್ ಗ್ರೀನಲ್ಲಿ ಡಾರ್ಕ್ ಗ್ರೀನಲ್ಲೇ ಸ್ವಲ್ಪ ಇನ್ನೂ ಸ್ವಲ್ಪ ಲೈಟ್ ಮಾಡಿಕೊಂಡು ಓಕೆ ಮಾಡ್ಕೊಳ್ಳಿ. ಮತ್ತು ಈ ಥರ ಮೇಲೆ ಪ್ಲೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟು ಕಲರ್ ಮಾಡಿದಾದಮೇಲೆ ಸ್ವಲ್ಪ ಝೂಮ್ ಔಟ್ ಮಾಡ್ಕೊಳ್ಳಿ. ಮಾ ಝೂಮ್ ಔಟ್ ಮಾಡಿದಾದಮೇಲೆ ಇಲ್ಲಿ ಒಂದು ಕೋನ್ ಇನ್ಸೆಟ್ ಮಾಡ್ಕೊಳ್ಳಿ, ಟ್ರಯಾಂಗಲ್. ಟ್ರಯಾಂಗಲ್ ಸೆಟ್ ಮಾಡಿ ಅದರಲ್ಲಿ ಈ ಥರ ಡಾರ್ಕ್ ಕಲರ್ ಮಾಡ್ಕೊಳ್ಳಿ. ಮಾಡಿದಾದಮೇಲೆ ಇದರೊಳಗಡೆ ಪೇಂಟ್ ಮಾಡ್ಕೊಳ್ಳಿ black. Again file account select ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಲೈನ್ ಡ್ರಾ ಮಾಡಿ. ನೆಕ್ಸ್ಟ್ ಇಲ್ಲಿ ಕೆಳಗೆ, ನೆಕ್ಸ್ಟ್ ಇಲ್ಲಿ, ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡಿದಾದಮೇಲೆ ಮತ್ತೆ ಪೇಂಟ್ಗೆ ಹೋಗ್ಬಿಟ್ಟು ಬ್ಲ್ಯಾಕ್ ಮಾಡಿ. ಬ್ಲ್ಯಾಕ್ ಮಾಡಿದಾದಮೇಲೆ ಇದಕ್ಕೆ ಔಟ್ಲೈನ್ಗೋಸ್ಕರ ಪೆನ್ಸಿಲ್ ತೊಗೊಂಡು ಗ್ರೇ ತೊಗೊಳ್ಳಿ. ಈ ಥರ ಔಟ್ಲೈನ್ ಮಾಡ್ಕೊಳ್ಳಿ. ಮಾಡಿದಾದಮೇಲೆ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಟ್ರಾನ್ಸ್ಪರೆಂಟ್ ಸೆಲೆಕ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನ ಕ್ಲಿಕ್ ಮಾಡಿ ಒಳಗೆ ಮೂವ್ ಮಾಡ್ಕೊಳ್ಳಿ. ಮೂವ್ ಮಾಡಿಬಿಟ್ಟು ಕಂಟ್ರೋಲ್ ಹೋಲ್ಡ್ ಮಾಡಿಕೊಂಡು ಸ್ವಲ್ಪ ಸೈಜ್ ಚಿಕ್ಕದು ಮಾಡ್ಕೊಳ್ಳಿ. ಈ ಥರ ಇನ್ಸರ್ಟ್ ಮಾಡಿದಾದಮೇಲೆ ಒಂದು ನಾರ್ಮಲ್ ಸರ್ಕಲ್ ತೊಗೊಂಡು ಶಿಫ್ಟ್ ಹೋಲ್ಡ್ ಮಾಡಿಕೊಂಡು ಡ್ರ್ಯಾಗ್ ಮಾಡ್ಕೊಳ್ಳಿ. ಡ್ರ್ಯಾಗ್ ಮಾಡಿಕೊಂಡು ಇಲ್ಲಿ ಔಟ್ಲೈನ್ ಬಂದುಬಿಟ್ಟು ರೆಡ್ ಕೊಟ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಳಗೆ ಕರ್ವ್ ತೊಗೊಂಡು ಎಂಡಿಂದ ಎಂಡಿಗೆ ಜಾಯಿನ್ ಮಾಡಿ. ನೋಡಿ, next again one more curve, ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿಗೆ ಜಾಯಿನ್ ಮಾಡಿ. ಸ್ವಲ್ಪ ಒಳಗೆ ಮೂವ್ ಮಾಡ್ಕೊಳ್ಳಿ ಈ ಥರ.
ಕ್ಲಿಕ್ ಮಾಡಿ ಹಿಂಗೆ ಮಾಡ್ಕೊಳ್ಳಿ. ಇಲ್ಲಿ ಕಲರ್ಗೆ ಹೋಗ್ಬಿಟ್ಟು ರೆಡ್ ತೊಗೊಂಡು ಔಟ್ಸೈಡ್ ರೆಡ್, ಒಳಗೆ ಯೆಲ್ಲೋ ಮಾಡಿದಾದ್ಮೇಲೆ ಸೆಟ್ ಅಗೇನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಟ್ರಾನ್ಸ್ಪರೆಂಟ್ ಸೆಲೆಕ್ಷನ್ ಮಾಡಿಕೊಂಡು ಒಳಗೆ ತೊಗೊಂಡು ಬಂದ್ಬಿಡಿ. ಸೈಜ್ ಚಿಕ್ಕದು ಮಾಡ್ಕೊಳ್ಳಿ. ಈ ಥರ ಕಂಟ್ರೋಲ್ ಹೋಲ್ಡ್ ಮಾಡಿಕೊಂಡು ಇನ್ನೊಂದು ಆಚೆ ತೊಗೊಂಡು ಬಂದುಬಿಟ್ಟು ಇದಕ್ಕೆ ರೆಡ್ ಕಲರ್, ಇದಕ್ಕೆ ಗ್ರೀನ್ ಚೇಂಜ್ ಮಾಡ್ಕೊಳ್ಳಿ. ಪೇಂಟ್ ಸೇಮ್ ಅದೇ ಥರ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದು ಇದ್ರ ಹತ್ರ ಇಟ್ಬಿಡಿ. ನೆಕ್ಸ್ಟು ಇನ್ನೊಂದು ಕರ್ವ್ ತೊಗೊಳ್ಳಿ. ಪೆನ್ಸಿಲ್ ತೊಗೊಂಡು ಸ್ವಲ್ಪ ಝೂಮ್ ಮಾಡಿಕೊಂಡು ವೈಟ್ ಪೇಜ್ ಹತ್ರ ಬಂದುಬಿಡಿ. ಬಂದುಬಿಟ್ಟು ಈ ಥರ ಕರ್ವ್ ಮಾಡಿ. ಇಲ್ಲಿ ಪೆನ್ಸಿಲ್ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ. ಮಾಡಿದಾದಮೇಲೆ ಇದಕ್ಕೆ ಬ್ಲ್ಯಾಕ್ ಕಲರ್ ಚೇಂಜ್ ಮಾಡಿ. ಬ್ರಷಲ್ಲಿ ಹೋಗ್ಬಿಟ್ಟು ಇದು ಸೆಲೆಕ್ಟ್ ಮಾಡಿಕೊಂಡು ಈ ಥರ ಔಟ್ಲೈನ್ ಕೊಟ್ಕೊಳ್ಳಿ. ಈ ಥರ ಒಳಗೆ ಗ್ರೇ ಕಲರು ಶೇಡ್ ಮಾಡ್ಕೊಳ್ಳಿ.
ಮತ್ತು ಪೆನ್ಸಿಲ್ ತೊಗೊಂಡು ಬ್ಲ್ಯಾಕ್ ತೊಗೊಂಡು ಈ ಥರ ಲೈನ್ ಮಾಡೋಣ. ಮಾಡಿದ ಮೇಲೆ ಝೂಮ್ ಔಟ್ ಮಾಡ್ಕೊಳ್ಳಿ. ಇವಾಗ ಸೆಲೆಕ್ಟ್ಗೆ ಹೋಗ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿ ಇಲ್ಲಿ ಪ್ಲೇಸ್ ಮಾಡಿ. ಸೆಲೆಕ್ಟ್ ಮಾಡಿ ಪ್ಲೇಸ್ ಮಾಡಿ. ಈ ಥರ ಮಾಡ್ಕೊಳ್ಳಿ. ಮಾಡಿದಾದಮೇಲೆ ಇಲ್ಲಿ ಪೆನ್ಸಿಲ್ ತೊಗೊಂಡು ಕಲರ್ ವೈಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ಮೇಲೆ ಈ ಥರ ಚುಕ್ಕಿ ಚುಕ್ಕಿ ಇದೆ, ಇದು ಸ್ಟಾರ್ಸ್. ನೆಕ್ಸ್ಟು ಪೆನ್ಸಿಲ್ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಗ್ರೀನ್ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಗ್ರಾಸ್ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡಿದಾದಮೇಲೆ ಇದಕ್ಕೆ ಪೇಂಟ್ ಮಾಡ್ಕೊಳ್ಳಿ ಸೇಮ್ ಕಲರಲ್ಲಿ. ನೆಕ್ಸ್ಟ್ ಲೈಟ್ ಕಲರ್ ತೊಗೊಂಡು ಸ್ಪ್ರೇ ತಗೊಳ್ಳಿ. ಈ ಥರ ಮಾಡ್ಕೊಳ್ಳಿ. ಮಾಡಿದಾದಮೇಲೆ ಪೆನ್ಸಿಲ್ ತೊಗೊಂಡು ಪೆನ್ಸಿಲಲ್ಲಿ ಡಾರ್ಕ್ ಪಿಂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಮತ್ತು ಈ ಥರ ಕ್ಲಿಕ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದಾದಮೇಲೆ ನೆಕ್ಸ್ಟ್ ರೆಡ್ ಸೆಲೆಕ್ಟ್ ಮಾಡಿಕೊಂಡು ಲೈಟ್ ಪಿಂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಸೆಲೆಕ್ಟ್ಗೆ ಹೋಗ್ಬಿಟ್ಟು ಈ ಫುಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಫುಲ್ ಸೆಲೆಕ್ಟ್ ಮಾಡ್ಕೊಂಡು ಟ್ರಾನ್ಸ್ಪರೆಂಟ್ ಸೆಲೆಕ್ಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನ ಕ್ಲಿಕ್ ಮಾಡಿ ಒಳಗೆ ಮೂವ್ ಮಾಡ್ಕೊಳ್ಳಿ. ಕಂಟ್ರೋಲ್ ಹೋಲ್ಡ್ ಮಾಡಿಕೊಂಡು ಇನ್ನೊಂದು ಕಾಪಿ ತಗೊಳ್ಳಿ. ಇವಾಗ ಈ ಸೈಜು ಚಿಕ್ಕದು ಮಾಡ್ಕೊಳ್ಳಿ. ಈ ಥರ. ಮತ್ತು ಇನ್ನೊಂದು ಕಾಪಿ ತಗೊಳ್ಳಿ ಈ ಥರ. ನೆಕ್ಸ್ಟ್ ಒನ್ ಮೋರ್ ಕಾಪಿ ಈ ಥರ. ಅಗೇನ್ ಒನ್ ಮೋರ್ ಕಾಪಿ ಈ ಥರ. ನೆಕ್ಸ್ಟ್ ಮತ್ತೆ ಕೆಳಗೆ, ಮತ್ತೆ ಮೇಲೆ, ಮತ್ತೆ ಕೆಳಗೆ. ಡ್ರಾಯಿಂಗ್ ಎಂಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಪೆನ್ಸಿಲ್ ತಗೊಂಡು ಒಂದು ವೈಟ್ ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೈಜು ಚಿಕ್ಕದು ಮಾಡ್ಕೊಳ್ಳಿ. ಈ ಥರ ಸೆಲೆಕ್ಟ್ ಮಾಡಿಕೊಂಡು ಓಕೆ, ಇದು ನಮ್ಮದು ನಾರ್ಮಲ್ ಸೀನರಿ ಡ್ರಾಯಿಂಗು. ಇನ್ನು ಡ್ರಾಯಿಂಗ್ಸ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.